ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಜಪಾನ್ನ ಕಿರಿಕೋ ಸಸಾಕಿ. ನನ್ನ ಜೀವನವನ್ನು ಒಮ್ಮೆ ಹಿಂತಿರುಗಿ ನೋಡಿದಾಗ ನನ್ನ ದೀರ್ಘಕಾಲದ ಕಷ್ಟಗಳನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಿರುವುದು Sri Paramjyothi Bhagavati ಭಗವಾನರು ಸದಾ ನನ್ನ ಕೈ ಹಿಡಿದಿದ್ದರಿಂದ ಮಾತ್ರವೇ ಎಂಬುದು ನನಗೆ ಸ್ಪಷ್ಟವಾಗಿ ಅರಿವಾಯಿತು. 2004ರಲ್ಲಿ ನಾನು ಮೊದಲ ಬಾರಿಗೆ ಭಾರತಕ್ಕೆ ಬಂದಾಗ ಭಗವಾನರು ನನಗೆ ಅತ್ಯಂತ ಸ್ನೇಹಪೂರ್ವಕವಾಗಿ, ಯಾವ ಪರಿಸ್ಥಿತಿಯಲ್ಲಾದರೂ ನಾನು ನಿನ್ನನ್ನು, ನಿನ್ನ ಕುಟುಂಬದವರನ್ನು ರಕ್ಷಿಸುತ್ತೇನೆ ಎಂದು ಹೇಳಿದರು. ಆ ಸಮಯದಲ್ಲಿ ಅವರ ಮಾತುಗಳನ್ನು ನಾನು ಕೃತಜ್ಞತೆಯಿಂದ ಸ್ವೀಕರಿಸಿದ್ದೆ. ಆದರೆ 2011ರ ಮಾರ್ಚ್ 11ರಂದು ಸಂಭವಿಸಿದ ಜಪಾನ್ನ ಮಹಾಭೂಕಂಪ ಮತ್ತು ಸುನಾಮಿಯ ಸಂದರ್ಭದಲ್ಲಿ ಆ ವಾಕ್ಯದ ಸತ್ಯವನ್ನು ಸಂಪೂರ್ಣವಾಗಿ ನೇರವಾಗಿ ಅನುಭವಿಸಿದೆ. ಆ ದಿನ ಬೆಳಿಗ್ಗೆ ನನ್ನ ತಾಯಿ ಸಮುದ್ರದ ಬಳಿಯ ಸಭೆಗೆ ಹೋಗಿದ್ದರು. ಸಭೆ ಮುಗಿದ ತಕ್ಷಣ ನನ್ನ ಮನೆಗೆ ಬರಬೇಕಾಗಿತ್ತು. ಆದರೆ ಅನಿರೀಕ್ಷಿತವಾಗಿ ಸಭೆಯು ಬೇಗ ಮುಗಿದ ಕಾರಣ ತಾಯಿಯವರು 30 ನಿಮಿಷಗಳ ಮುಂಚೆಯೇ ಮನೆಗೆ ಬಂದು ಬಿಟ್ಟರು. ಸಭೆ ಯೋಜಿಸಿದಂತೆ ಮುಂದುವರಿದಿದ್ದರೆ ತಾಯಿ ಮತ್ತು ಸಭೆಯಲ್ಲಿ ಹಾಜರಿದ್ದ ಇತರರು ಭೀಕರ ಅಪಾಯಕ್ಕೆ ಸಿಲುಕಿಕೊಳ್ಳುತ್ತಿದ್ದರು. ನಾವು ಶಾಪಿಂಗ್ಗೆ ಹೊರಡುವ ಹೊತ್ತಿಗೆ ಒಂದು ದೊಡ್ಡ ಭೂಕಂಪ ಸಂಭವಿಸಿತ್ತು. ಕಂಪನ ಕಡಿಮೆಯಾದ ನಂತರ ನನ್ನ ತಾಯಿ, ಸುನಾಮಿ ಬರುತ್ತದೆ, ನಾನು ಮನೆಗೆ ಹೋಗಬೇಕು ಎಂದು ದೃಢವಾಗಿ ಹೇಳಿ ಅವರು ಆತುರದಿಂದ ಹೊರಟು ಹೋದರು. ಅವರು ಮನೆಗೆ ಹೋಗುವ ದಾರಿ ಸುಲಭವಾಗಿ ಮುಚ್ಚಿ ಹೋಗಬಹುದಾಗಿದ್ದರೂ ಪವಾಡ ಸದೃಶವಾಗಿ ಅವರು ಸುರಕ್ಷಿತವಾಗಿ ತಲುಪಿದರು. ನಾನು ಮನೆಗೆ ಬಂದು ಸ್ವಚ್ಛಗೊಳಿಸುತ್ತಿದ್ದಾಗಲೇ ಇದ್ದಕ್ಕಿದ್ದಂತೆ ಸುನಾಮಿ ಬರುತ್ತಿದೆ, ಓಡು ಎನ್ನುವ ಒಂದು ದೊಡ್ಡ ಧ್ವನಿ ಕೇಳಿಸಿತು. ನಾನು ನನ್ನ ಎಲ್ಲ ಶಕ್ತಿಯೊಂದಿಗೆ ಓಡಿದೆ ಮತ್ತು ಅಲೆಗಳು ಬರುತ್ತಿದ್ದಂತೆ ಎತ್ತರದ ನೆಲವನ್ನು ತಲುಪಿದೆ. ಅಲ್ಲಿ ಅಲೆಗಳು ನನ್ನ ಪಾದಗಳನ್ನು ತಾಕಿದವು. ನಾನು ಸಾವಿನಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದೆ. ದುರದೃಷ್ಟವಶಾತ್ ನನ್ನ ನೆರೆಯವರು, ಚಿಕ್ಕ ವಯಸ್ಸಿನ ತಾಯಿ ತನ್ನ ನವಜಾತ ಶಿಶುವಿನೊಂದಿಗೆ ಬದುಕುಳಿಯಲಿಲ್ಲ. ದೈವಿಕ ಅನುಗ್ರಹ ಒಂದೇ ನನ್ನನ್ನು ಉಳಿಸಿದೆ ಎಂದು ನಾನು ಅರಿತುಕೊಂಡೆ. ನಮ್ಮ ಮನೆಯನ್ನು ಪ್ರವಾಹ ನಾಶ ಮಾಡಿದರೂ ಪವಾಡ ಸದೃಶವಾಗಿ ಪಾದುಕೆಗಳು, ಶ್ರೀಮೂರ್ತಿ, ಕುಟುಂಬದ ಫೋಟೋಗಳು ಮತ್ತು ದಿವಂಗತ ಮಾವನವರ ಚಿತ್ರಕಲೆಯ ಪಟಗಳು ಮಾತ್ರ ಹಾನಿಯಾಗದೆ ಉಳಿದುಕೊಂಡಿದ್ದವು. ಇವುಗಳು ದೈವ ರಕ್ಷಣೆಯ ಜ್ವಲಂತ ಗುರುತುಗಳಾಗಿದ್ದವು.
ಆ ನಂತರವೂ ಇನ್ನೂ ದೊಡ್ಡ ಪರೀಕ್ಷೆಗಳು ಎದುರಾದವು. ಫುಕುಶಿಮಾ ಅಣು ವಿದ್ಯುತ್ ಘಟಕದಲ್ಲಿ ಉಂಟಾದ ವಿಕಿರಣದ ಕಾರಣದಿಂದ ನನಗೆ ತೀವ್ರವಾದ ಕಾಯಿಲೆ ಉಂಟಾಯಿತು. ಚರ್ಮ ಸುಡುವಂತಹ ನೋವು, ಕೂದಲಿನ ಉದುರುವಿಕೆ, ಒಂದು ಕಣ್ಣು ಸಂಪೂರ್ಣ ಕುರುಡಾದ ಸ್ಥಿತಿಯು ಉಂಟಾಯಿತು. ಹಲವಾರು ವರ್ಷಗಳವರೆಗೆ ನಾನು ನೋವಿನಲ್ಲಿ, ಆಹಾರದ ರುಚಿ ಕಳೆದುಕೊಂಡು ಭಯ ಮತ್ತು ಏಕಾಂಗಿತನದಲ್ಲಿ ನರಳುತ್ತಿದ್ದೆ. ನಾನು ಬದುಕಬಹುದೇ ಎಂಬ ಪ್ರಶ್ನೆ ಅನೇಕ ಬಾರಿ ನನ್ನ ಮನಸ್ಸನ್ನು ಕಾಡುತ್ತಿತ್ತು. ಇದೆಲ್ಲದರ ನಡುವೆಯೂ ನಾನು ಎಂದಿಗೂ ಪ್ರಾರ್ಥಿಸುವುದನ್ನು ನಿಲ್ಲಿಸಲಿಲ್ಲ. ನಾನು ಯಾವಾಗಲೂ ನನ್ನೊಳಗೆ ಶ್ರೀ ಅಮ್ಮ ಭಗವಾನರ ಉಪಸ್ಥಿತಿಯನ್ನು ಅನುಭವಿಸುತ್ತಿದ್ದೆ. 3 ವರ್ಷಗಳ ಹಿಂದೆ ನನಗೆ 81,000 ದೀಕ್ಷಾ ಯಜ್ಞದಲ್ಲಿ ಭಾಗವಹಿಸುವ ಭಾಗ್ಯ ದೊರೆಯಿತು. ಆ ಸಮಯದಲ್ಲಿ ನಾನು ತುಂಬಾ ಹತಾಶಳಾಗಿದ್ದೆ. ಆದರೆ ಪರದೆ ಮೇಲೆ ಭಗವಾನರ ದಿವ್ಯ ಶಕ್ತಿಯನ್ನು ಕಾಣುತ್ತಿದ್ದಂತೆಯೇ ನನಗೆ ನನ್ನ ಮನೆಗೆ ಹಿಂದಿರುಗಿದಂತೆ ಭಾಸವಾಯಿತು. ನಿಧಾನವಾಗಿ ನನ್ನ ಅಂತರಂಗದಲ್ಲಿ ಬದಲಾವಣೆಯು ಆರಂಭವಾಯಿತು. ಕ್ರಮೇಣ ನನ್ನ ದುಃಖ ಕಡಿಮೆಯಾಯಿತು, ನನ್ನ ಚರ್ಮವು ಶುದ್ಧವಾಯಿತು, ನೋವು ಕಡಿಮೆಯಾಯಿತು ಮತ್ತು ನನ್ನ ಮನಸ್ಸು ಶಾಂತವಾಯಿತು. ನನ್ನ ಭೌತಿಕ ದೃಷ್ಟಿ ಸಂಪೂರ್ಣವಾಗಿ ಮರಳದಿದ್ದರೂ ನಾನು ಭಯವಿಲ್ಲದೆ ಆಳವಾದ ಶಾಂತಿಯಿಂದ ಮತ್ತು ಆನಂದದಲ್ಲಿ ಬದುಕುತ್ತಿದ್ದೇನೆ. ಇಂದು ನನ್ನ ಸಾಧನೆ ಕೃತಜ್ಞತೆಯೊಂದಿಗೆ ಮುಂದುವರಿಯುತ್ತಿದೆ. ಕಾರ್ಯನಿರತತೆಯ ಮಧ್ಯೆಯೂ ಮನಸ್ಸು ಶಾಂತವಾಗಿದೆ. ನಾನು ಅಂತರಂಗದ ನಿಶ್ಚಲತೆಯಿಂದ, ಸೇವೆಯ ಮನೋಭಾವದಿಂದ ಜೀವನ ನಡೆಸುತ್ತಿದ್ದೇನೆ. ಪ್ರೀತಿಯ Sri Paramjyothi Bhagavati ಭಗವಾನ್, ಬೆಂಕಿಯ ಮಧ್ಯೆಯೂ ನನ್ನ ಕೈ ಹಿಡಿದು ಬೆಳಕಿನತ್ತ ಹಿಂದಿರುಗಿಸಿದ ನಿಮಗೆ ಅನಂತಾನಂತ ಕೃತಜ್ಞತೆಗಳು. ನನ್ನ ಹೃದಯ ಕೃತಜ್ಞತೆಯಿಂದ ತುಂಬಿಕೊಂಡಿದೆ. ನಿಮ್ಮ ಪಾದ ಕಮಲಗಳಲ್ಲಿ ಎಂದೆಂದಿಗೂ ಶಾಶ್ವತವಾಗಿ ಶರಣಾಗಿರಲು ಬಯಸುತ್ತೇನೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಜಯವೆನ್ನಿ.